ಗೋಕಾಕ್ನಲ್ಲಿ ಒಬ್ಬ ಹುಡುಗ ಮನೆಗೆ ಬಂದು ರಾತ್ರಿ ಇಡೀ fifth pillar ನೋಡಿದ್ದಾನೆ. ಈ ವಿಡಿಯೋಸ್ ಏನು ಅಪ್ಲೋಡ್ ಮಾಡಿದ್ದೀವಿ, ರಾತ್ರಿ 11 ಗಂಟೆಗೆ ಶುರು ಮಾಡಿ ಬೆಳಗ್ಗೆ 3 ಗಂಟೆವರೆಗೂ ನೋಡಿ ಬೆಳಗ್ಗೆ ನಿದ್ದೆ ಬರಲಿಲ್ಲ ಅವನಿಗೆ. ಎಲ್ಲರೂ ಇಷ್ಟೆಲ್ಲ ಕಥೆ ಇಟ್ಕೊಂಡಿದ್ದಾರಲ್ಲ, ನಾನು ಮಾತ್ರ ಇಲ್ಲಿ ಹೀಗೆ ದಿನಲ್ಲ ಅಂತ. ನೆಕ್ಸ್ಟ್ ಬೆಳಗ್ಗೆ ಎದ್ದು ಏನು ಕೆಲಸ ಮಾಡಿದೆ ಅಂತಂದ್ರೆ ರಿಸೈನ್ ಮಾಡಿ ಬಂದೆ ಎಂದ ಅವನು. ಇದೊಂದು ಬಹಳ ದೊಡ್ಡ ಪ್ರಾಬ್ಲಮ್ ಇದೆ. ಯಾರ್ಯಾರು ದೊಡ್ಡ ಅಚೀವ್ಮೆಂಟ್ ಮಾಡಿರ್ತಾರೋ, ನೀವು ಅವ್ರ ಇಂಟರ್ವ್ಯೂ ಕೇಳಿದಾಗ, ಅವ್ರ ಜೊತೆ ಮಾತನಾಡಿದಾಗ ಇಂಗ್ಲೀಷ್ನಲ್ಲೇ ಮಾತಾಡ್ತಿರ್ತಾರೆ. ಸೊ ನಮ್ಗೆಲ್ಲೋ ಒಂದ್ ಕಡೆ ಒಂದು ಅಳುಕು, ಅಯ್ಯೋ ಕನ್ನಡದಲ್ಲಿ ಮಾತಾಡಿದ್ರೆ ಆಗಲ್ವೇನೋ ಅಂತ. ಬಟ್ ಆಶ್ಚರ್ಯ ಹೇಳ್ತೀನಿ ನಿಮ್ಗೆ, ಇವತ್ತು ಯಾರ್ಯಾರು ಬಂದು ವೇದಿಕೆ ಮೇಲೆ ಮಾತಾಡ್ತಾರೋ ಎಲ್ಲ ಕನ್ನಡದವರೇ. ಭಾರತವನ್ನ ನೋಡಿದ್ರೆ ಅದರಲ್ಲಿ ಏನು ಸ್ಟಾರ್ಟಪ್ಗಳು ಬರ್ತೀವಿಯೋ ಅದರ 50% ಸ್ಟಾರ್ಟಪ್ಪು ಬೆಂಗಳೂರಿನಲ್ಲೇ ಇದೆ. ಹೊಸ ಚಾಲೆಂಜಸ್ಗಳಿಗೆ ನಾವ್ಯಾರು ಓಪನ್ ಆಗ್ತಿಲ್ಲ. ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಏನೋ ನೋಡ್ತೀವಿ, ಇದನ್ನ ನಾನು ಮಾಡ್ಬೋದಾ ಅಂತ ಕಾಪಿ ಮಾಡ್ಲಿಕ್ಕೆ ಟ್ರೈ ಮಾಡೋದಿದೆಯಲ್ಲ, ಅಲ್ಲೇ ನಾವು ಅನೇಕ ಬಾರಿ ಫೇಲ್ಯೂರ್ ಆಗೋದು. ಒಂದು ಫ್ರೇಮ್ ಮಾತ್ರ ಖಾಲಿ ಇಟ್ಟಿದ್ದೀವಿ, ಯಾಕೆ ಗೊತ್ತಾ? ಯಾವತ್ತೋ ಒಂದಿನ ನಿಮ್ಮ ಫೋಟೋ ಅಲ್ಲಿ ಬರಬೇಕು ಅನ್ನುವಂಥ ಕನಸಿನಿಂದ ಆ ಫ್ರೇಮ್ ಖಾಲಿ ಇಟ್ಟಿದ್ದೀವಿ. Fifth pillar ಬಹುಶಃ ಬಹಳ ಜನರ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ದೊಂಥರ ನೆನಪಿಟ್ಟುಕೊಳ್ಳುವಂಥ ಕಾರ್ಯಕ್ರಮಗಳಲ್ಲಿ ಒಂದು. yuva brigade ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಸಮಾಜದಲ್ಲಿ yuva brigade ಯಾವುದಕ್ಕೆ ಖ್ಯಾತವಾಗಿದೆ ಅಂತ ಕೇಳಿದರೆ, ನಾವು ನದಿ ಕ್ಲೀನ್ ಮಾಡೋದಕ್ಕೆ, ಕೆರೆ ಕ್ಲೀನ್ ಮಾಡೋದಕ್ಕೆ, ಕೊನೆಗೆ ಕೊಳಕು ಏನಿರುತ್ತೋ ಎಲ್ಲ ಕ್ಲೀನ್ ಮಾಡೋದಕ್ಕೆ ಯಾವಾಗಲೂ ಇರ್ತೀವಿ ಅಂತ. ಬಟ್ ಅದೊಂದೇ ಕೆಲಸ ನಮ್ದಲ್ಲ. ಆದರೆ ಆ ಕ್ಲೀನ್ ಮಾಡ್ತಾ ಮಾಡ್ತಾ ಹೊಸತನ್ನ ನಿರ್ಮಾಣ ಮಾಡುವುದರೆಡೆಗೂ ಕೂಡ yuva brigade ಯಾವಾಗಲೂ ಗಮನ ಹರಿಸುತ್ತೆ ಅನ್ನೋದಕ್ಕೆ ಈ fifth pillar ಒಂದು ವಿಶಿಷ್ಟವಾಗಿರುವಂಥ ಕಾರ್ಯಕ್ರಮ ಅನ್ನೋದು ನನಗೆ ಬಹಳ ಹೆಮ್ಮೆಯ ಸಂಗತಿ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಖುಷಿ ಪಡ್ತೀನಿ. ಏನಿದು fifth pillar ಅಂತ ಯಾವಾಗಲೂ ಕಾಡುತ್ತೆ. ಯಾವಾಗಲೂ ಒಂದು ಕಂಪನಿ ನಿರ್ಮಾಣ ಆಗಬೇಕಾದ್ರೆ 4 ಸಂಗತಿಗಳು ಬಹುಮುಖ್ಯ ಅಂತ ಹೇಳ್ತಾರೆ. ಮೊದಲು ನೀವು ಗಟ್ಟಿಯಾಗಿರ್ಬೇಕು. ನೀವೇ ಅಲಗಾಡ್ತಾ ಇದ್ರೆ ಒಂದು ಕಂಪನಿ ನಿರ್ಮಾಣ ಆಗೋದಿಲ್ಲ. ಬಹುಶಃ ಇವತ್ತು ಮಾತನಾಡೋರು ಎಲ್ಲರೂ ಅದನ್ನ ಹೇಳುವವರಿದ್ದಾರೆ ಮತ್ತು ಅವ್ರ ಕಥನಗಳನ್ನ ನೀವು ಕೇಳಬೇಕು. ಹೇಗೆ ಕಟ್ಟಿದ್ರು, ಆ ಕಟ್ಟುವುದರಲ್ಲಿದ್ದಂಥ ಕಷ್ಟಗಳೇನು, ಅವರೇ ಏನಾದರೂ ಕಳೆದು ಹೋಗಿದ್ರೆ ಇವತ್ತು ಅವ್ರು ಈ ಜಾಗಕ್ಕೆ ಬಂದು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗಿರ್ತಿರ್ಲಿಲ್ಲ ಅನ್ನೋದನ್ನ ಇವತ್ತು ಇಡೀ ಉದ್ದಕ್ಕೂ ನಿಮ್ಗೆ ಹೇಳ್ತಾರೆ. ಹೀಗಾಗಿ ಮೊದಲನೇ ಪಿಲ್ಲರ್ ನೀವೇ. ಎರಡನೇದು ನಿಮ್ಮ ಐಡಿಯಾ ಹೊಸದಾಗಿರ್ಬೇಕು. ಈಗ ಪ್ರಶಾಂತ್ ಪ್ರಕಾಶ್ ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ತಿರುವಾಗ ಅವ್ರು ಹೇಳ್ತಿದ್ರು, ಡಿಸ್ರಪ್ಟಿವ್ ಐಡಿಯಾ ಇರಬೇಕು ಅಂತ. ಇದ್ದಿದ್ದನ್ನೇ ಸ್ವಲ್ಪ ಇಂಪ್ರೂವ್ ಮಾಡೋದಾದ್ರೆ ನೀವ್ ಯಾಕೆ ಬೇಕು, ಆಲ್ರೆಡಿ ಯಾರು ಕಂಪನಿ ಇದ್ದಾರೋ ಅವರೇ ಮಾಡ್ಕೊಂಡು ಹೋಗ್ತಾರೆ, ನೀವೇನ್ ಮಾಡ್ತೀರಾ ಅದರಲ್ಲಿ ಅಂತ. ಡಿಸ್ರಪ್ಟಿವ್ ಐಡಿಯಾ ಇರಬೇಕು ಅಂತ, ಅಂಥದ್ದೊಂದು ಐಡಿಯಾ ಬೇಕು. ಇದು ಎರಡನೇದು. ಇನ್ನು ಮೂರನೇದೊಂದು ಒಳ್ಳೆ ಟೀಮ್ ಇರಬೇಕು ಜೊತೆಯಲ್ಲಿ. ಆ ಟೀಮ್ ಹೇಗಿರಬೇಕು ಅಂತಂದ್ರೆ, ನೀವು ಸ್ವಲ್ಪ ಡೌನ್ ಆದಾಗ ಅವರು ಪ್ರೇರಣೆ ಕೊಡಬೇಕು, ಅವ್ರು ಡೌನ್ ಆದರೆ ನೀವು ಪ್ರೇರಣೆ ಕೊಡಬೇಕು, ಆ ಟೀಮ್ ಇರಬೇಕು. ನಾಲ್ಕನೇದು ಮಾರ್ಕೆಟ್ ಯಾವುದು ಅಂತ ಗೊತ್ತಿರ್ಬೇಕು ನಮಗೆ. ಯಾರಿಗೆ ಯಾವ ಮಾರ್ಕೆಟ್ ಇಲ್ವೋ ಅಲ್ಲೇನೋ ಮಾಡ್ಲಿಕ್ಕೆ ಹೋಗಿ ಮತ್ತೇನೋ ಮಾಡೋಕ್ಕಿಂತ ಮಾರ್ಕೆಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಈ ನಾಲ್ಕು ಇದ್ರೂ ಕೆಲವೊಂದ್ಸಲ ಕಂಪನಿ ಫೇಲ್ ಆಗುತ್ತೆ, ಯಾಕೆಂದ್ರೆ ಮೋಟಿವೇಶನ್ನ ಕೊರತೆ ಇರುತ್ತೆ. And we said we are the fifth pillar. ಆ ಮೋಟಿವೇಶನ್ ಕೊಡ್ಲಿಕ್ಕೆ we are there. ನಿಮ್ಗೆ ಯಾವತ್ತಾದ್ರೂ ಡೌನ್ ಆಗಿದ್ದೀರಾ ಅಂತ ಅನ್ಸಿದ್ರೆ Believe in us, ನಾವು ಯಾವಾಗಲೂ ನಿಮ್ಮ ಸಹಾಯಕ್ಕೆ ಇದ್ದೀವಿ ಅಂತ ಹೇಳೋದಕ್ಕೋಸ್ಕರ we called it fifth pillar ಅಂತ. ಈಗಾಗಲೇ ಹೇಳಿದಂತೆ ಬೆಂಗಳೂರಿನಲ್ಲಿ 2 fifth pillar ಆಗಿದೆ, ಹಾವೇರಿಯಲ್ಲಾಗಿದೆ, ಬೆಳಗಾವಿಯಲ್ಲಾಗಿದೆ. ಬೆಳಗಾವಿಯಲ್ಲಿ ಹ್ಯೂಜ್ ಕಾಲೇಜಿನ ಮಕ್ಕಳ ನಡುವೆ ನಾವು fifth pillar ಮಾಡಿದ್ವಿ. ತುಂಬ ಜನ ಅದರಿಂದ ಅನೇಕ ತಮ್ಮದೇ ಮಟ್ಟದ ತುಂಬ ದೊಡ್ಡ ದೊಡ್ಡ ಸ್ಟಾರ್ಟಪ್ಗಳಲ್ಲದೆ ಹೋದರೂ ತಮ್ಮ ತಮ್ಮದೇ ಚಿಕ್ಕ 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 ಬಿಸ್ನೆಸ್ ಹೌಸ್ಗಳನ್ನು ಶುರು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಬಹಳ ಸಂತೋಷದ ಸಂಗತಿ. ಎಲ್ಲಕ್ಕಿಂತ ಖುಷಿಯ ಸಂಗತಿ ಏನು ಅಂತಂದ್ರೆ, ಕರೋನಾ ಬಂದಾಗ ಎಲ್ಲ ಬಿಸ್ನೆಸ್ ಹೌಸಸ್ಗಳು ಸ್ವಲ್ಪ ಅಲುಗಾಟ ಶುರುವಾಗಿದ್ದಾಗ ಕರ್ನಾಟಕದ ಅವತ್ತಿನ ಮಂತ್ರಿಗಳೊಂದಿಗೆ, ವಿಶೇಷವಾಗಿ ಕೈಗಾರಿಕಾ ಮತ್ತು ಹಣಕಾಸು ಮಂತ್ರಿ ಇವರುಗಳ ಜೊತೆಗೆ ನಾವು ಒಂದು ಭೇಟಿಯನ್ನ ಏನು ಏರ್ಪಡಿಸಿದ್ದಿದೆಯಲ್ಲ, ಅನೇಕ ಸೆಲೆಕ್ಟೆಡ್ ಕೆಲವು ಬಿಸ್ನೆಸ್ ಮನ್ಗಳನ್ನು ಕರ್ಕೊಂಡು ಬಂದು, ಅದು ತುಂಬಾ ಸೂದಿಂಗ್ ಆಗಿತ್ತು ಎಲ್ರಿಗೂ. ಅಬ್ಬ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಯಾರಾದರೂ ಸಿಕ್ಕಿದ್ರಲ್ಲ ಈ ಸಂದರ್ಭದಲ್ಲಿ ಅನ್ನುವಂಥ ಒಂದು ವಾತಾವರಣ ಇತ್ತು. ಅಂದ್ರೆ fifth pillar ಈ ಕೆಲಸವನ್ನ ಮಾಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದೇ ಒಂದು ಸಕ್ಸಸ್ ಸ್ಟೋರಿ ತುಂಬಾ ದೊಡ್ಡ ಕಂಪನಿಯ ಬಗ್ಗೆ ನಾನು ಮಾತನಾಡೋದಿಲ್ಲ. ಗೋಕಾಕ್ನಲ್ಲಿ ಒಬ್ಬ ಹುಡುಗ, ಅವನೊಂದಿನ ಮನೆಗೆ ಬಂದಿದ್ದಾನೆ. ಒಂದು ಯಾವುದೋ ಒಂದು ಕಾಲೇಜ್ನಲ್ಲಿ ಪಿಯೋನ್ ಆಗಿ ಕೆಲಸ ಮಾಡ್ತಿದ್ದವನು ಮನೆಗೆ ಬಂದು ರಾತ್ರಿ ಇಡೀ fifth pillar ನೋಡಿದ್ದಾನೆ. ಈ ವಿಡಿಯೋಸ್ ಏನು ಅಪ್ಲೋಡ್ ಮಾಡಿದ್ದೀವಿ, ರಾತ್ರಿ 11 ಗಂಟೆಗೆ ಶುರು ಮಾಡಿ ಬೆಳಗ್ಗೆ 3 ಗಂಟೆವರೆಗೂ ನೋಡಿ ಬೆಳಗ್ಗೆ ನಿದ್ದೆ ಬರಲಿಲ್ಲ ಅವನಿಗೆ. ಎಲ್ಲರೂ ಇಷ್ಟೆಲ್ಲ ಕಥೆ ಇಟ್ಕೊಂಡಿದ್ದಾರಲ್ಲ, ನಾನು ಮಾತ್ರ ಇಲ್ಲಿ ಹೀಗೆ ಇದೀನಲ್ಲ ಅಂತ. ನೆಕ್ಸ್ಟ್ ಬೆಳಗ್ಗೆ ಎದ್ದು ಏನು ಕೆಲಸ ಮಾಡಿದೆ ಅಂತಂದ್ರೆ ರಿಸೈನ್ ಮಾಡಿ ಬಂದೆ ಎಂದ ಅವನು. ಏನಾದ್ರೂ ಹೊಸದಾಗಿ ನಾನೇ ಶುರು ಮಾಡಬೇಕು ಅಂತ. ಅವನು ಏನ್ ಮಾಡಿದ ಅಂತಂದ್ರೆ ಬಾಟ್ಲಿಂಗ್ ಅಂದ್ರೆ ಈ ಜ್ಯೂಸ್ ಕಂಪನಿಯನ್ನು ಶುರು ಮಾಡಿದ, ಸಣ್ಣದ್ದು, ಸಣ್ಣ ಉದ್ದಿಮೆ ದೃಷ್ಟಿಯಿಂದ. ಈಗ ಅವನು ಹೇಳ್ತಾನೆ, ನಾನು ಇಡೀ ಪಿಯೋನ್ ಆಗಿ ಎಷ್ಟು ದುಡಿತಾ ಇದ್ನೋ ಅದನ್ನ ನಂದೇ ಆದ ಕಂಪನಿ ಶುರು ಮಾಡಿದ್ಮೇಲೆ ನಾನು 2 ಗಂಟೆಲಿ ಅದನ್ನ ದುಡಿದು ಬಿಡ್ತೀನಿ, ಉಳಿದ ಸಮಯವನ್ನ ನಾನು ಬೇರೆದಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗುವಷ್ಟರ ಮಟ್ಟಿಗೆ ನನ್ನ ದುಡಿಮೆ ಇದೆ ಈಗ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ. ಬಹಳ ಖುಷಿ ಅನ್ಸತ್ತೆ ನಂಗೆ ಕೇಳುವಾಗ. ಅಂದ್ರೆ ದೊಡ್ಡದಲ್ಲದೆ ಹೋದ್ರು ನಮ್ಮ ನಮ್ಮ ವಲಯದಲ್ಲಿ ನಾವೇನಾದ್ರೂ ಒಂದು ಬದಲಾವಣೆ ತರುವಂತ ಪ್ರಯತ್ನ ಮಾಡೋದಕ್ಕೆ ಆಗತ್ತೆ ಅನ್ನುವಂಥದ್ದು ಆಲೋಚನೆ. ಫಿಫ್ತ್ ಪಿಲ್ಲರ್ನ ಇನ್ನೊಂದು ವೈಶಿಷ್ಟ್ಯ ಏನು ಅಂತಂದ್ರೆ, ಇದಕ್ಕೆ ಭಾಷೆಯ ಬ್ಯಾರಿಯರ್. ಬಹಳ ಜನ ನಮ್ಮಲ್ಲಿ ಏನೋ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಪ್ರಾಬ್ಲಮ್ ಎಲ್ಲಿಗೆ ಬರುತ್ತೆ ಅಂತಂದ್ರೆ ಮಾಡಿದವರೆಲ್ಲ ಇಂಗ್ಲಿಷ್ ಮಾತನಾಡ್ತಾರೆ ಅಂತ. ಇದೊಂದು ಬಹಳ ದೊಡ್ಡ ಪ್ರಾಬ್ಲಮ್ ಇದೆ. ಯಾರ್ಯಾರು ದೊಡ್ಡ ಅಚೀವ್ಮೆಂಟ್ ಮಾಡಿರ್ತಾರೋ, ನೀವು ಅವ್ರ ಇಂಟರ್ವ್ಯೂ ಕೇಳಿದಾಗ, ಅವ್ರ ಜೊತೆ ಮಾತನಾಡಿದಾಗ ಇಂಗ್ಲಿಷ್ನಲ್ಲೇ ಮಾತಾಡ್ತಿರ್ತಾರೆ. ಸೊ ನಮ್ಗೆಲ್ಲೋ ಒಂದ್ ಕಡೆ ಒಂದು ಅಳುಕು, ಅಯ್ಯೋ ಕನ್ನಡದಲ್ಲಿ ಮಾತಾಡಿದ್ರೆ ಆಗಲ್ವೇನೋ ಅಂತ. ಬಟ್ ಆಶ್ಚರ್ಯ ಹೇಳ್ತೀನಿ ನಿಮ್ಗೆ, ಇವತ್ತು ಯಾರ್ಯಾರು ಬಂದು ವೇದಿಕೆ ಮೇಲೆ ಮಾತಾಡ್ತಾರೋ ಎಲ್ಲ ಕನ್ನಡದವರೇ. ಪ್ರಶಾಂತ್ ಪ್ರಕಾಶ್ ಕನ್ನಡದವರೇ, ಅವರು ಓದಿದ್ದು US ಅಲ್ಲಿ ಇರ್ಬೋದು, ಆದ್ರೆ ಅವರು 100% ಕನ್ನಡದವರು. ಅವ್ರು ಹೇಳಿದ್ರು ನಾನು ದಕ್ಷಿಣ ಬೆಂಗಳೂರಿನವನೇ, ಲಾಲ್ಬಾಗ್ ಹತ್ರನೇ ನಮ್ಮನೆ ಅಂತ. ಇದರ ವೈಶಿಷ್ಟ್ಯ ಏನು ಅಂತಂದ್ರೆ ಫಿಫ್ತ್ ಪಿಲ್ಲರ್ದು, ಇದು ಕನ್ನಡಿಗರಿಗೆ ಒಂದು ಸುಂದರವಾಗಿರುವಂಥ ಪ್ಲಾಟ್ಫಾರ್ಮ್ ಅನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತಾನೆ ನಾವು ಆಲೋಚನೆ ಮಾಡಿ ಇದನ್ನ ಹೀಗೆ ಆಲೋಚನೆ ಮಾಡಿರೋದು. ಹೀಗಾಗಿ ನನ್ಗನ್ಸುತ್ತೆ ಇವತ್ತು ಭಾರತವನ್ನ ನೋಡಿದ್ರೆ ಅದರಲ್ಲಿ ಏನು ಸ್ಟಾರ್ಟಪ್ಗಳು ಬರ್ತೀವಿಯೋ ಅದರ 50% ಸ್ಟಾರ್ಟಪ್ಪು ಬೆಂಗಳೂರಿನಲ್ಲೇ ಇದೆ.
ಹೆಮ್ಮೆ ಪಡಬೇಕಾಗಿರುವಂಥ ಸಂಗತಿ. 50% ಸ್ಟಾರ್ಟಪ್ನ ಓನರ್ಸ್ ನಾವಿದ್ದೀವಿ. ಇನ್ 25% ಗುರ್ಗಾಂವಲ್ ಆಗುತ್ತೆ. ಇನ್ನು ಇಡೀ ದೇಶದಲ್ಲಿ ಉಳಿದಿದ್ದು ಪರ್ಸೆಂಟ್ ಚೆನ್ನೈ ಎಲ್ಲ ಸೇರ್ಕೊಂಡ್ರೆ ಉಳಿದಿದ್ದು. ಆದ್ರೆ ಬೆಂಗಳೂರು ಒಂದಕ್ಕೆ ಈ ಪರಿಯ ಒಂದು ಸಾಮರ್ಥ್ಯ ಇದೆಯಲ್ಲ, ಅಂದ್ರೆ ಈ ನೆಲದಲ್ಲಿ ಏನೋ ಒಂದು ವಿಶೇಷವಾದ ಶಕ್ತಿ ಇದೆ. ಮೈಸೂರಿನ ಮಹಾರಾಜರು ಯಾವತ್ತೂ ಟಾಟಾ ಇನ್ಸ್ಟಿಟ್ಯೂಟ್ಗೆ ಇಲ್ಲೊಂದು ಜಾಗ ಕೊಟ್ಟು ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿ ಜಾಗ ಕೊಟ್ಟು ವರ್ಷಕ್ಕೆ 30,000 ರೂಪಾಯಿ ಕೊಡ್ತೀನಪ್ಪ ಅಂತಂದ್ರೆ ಟಾಟಾದವ್ರಿಗೆ ಹೆಂಗಾಯ್ತು ಪರಿಸ್ಥಿತಿ ಅಂತಂದ್ರೆ, ಬೆಂಗಳೂರನ್ನ ಬಿಟ್ಟು ಮುಂಬೈಗೆ, ಅವ್ರಿಗೆ ಮುಂಬೈ ಬಹಳ ಆಸೆ ಇತ್ತು, ಮುಂಬೈಗೆ ಹೋಗ್ಲಿಕ್ಕಾಗ್ಲಿಲ್ಲ. ಯಾಕೆಂದ್ರೆ ಇಷ್ಟು ಆಫರ್ನ ಇಡೀ ದೇಶದಲ್ಲಿ ಮತ್ತೆ ಯಾರು ಕೊಡೋರು ಇರಲಿಲ್ಲ ಅಂತ ಬೆಂಗಳೂರು ಅವತ್ತು ಆಫರ್ ಕೊಟ್ಟಿತ್ತು, ಇವತ್ತು ಆಫರ್ ಕೊಡ್ತಾ ಇದೆ. ಇದು ಬ್ರ್ಯಾಂಡ್ ಬೆಂಗಳೂರು ಅಂತ. ಈ ಬೆಂಗಳೂರಿನಲ್ಲಿ ಈ ತರದ ಕಾರ್ಯಕ್ರಮಗಳನ್ನು ಮಾಡುವಾಗ, ಈ ತರದ ಪ್ರೇರಣೆ ಕೊಡುವಾಗ ಬಹಳ ಹೆಮ್ಮೆ ಅಂತ ಡೆಫಿನೆಟ್ಲಿ ಅನ್ಸುತ್ತೆ. ಸೊ ಬೆಂಗಳೂರಿಗೆ ಈ ಹೆಗ್ಗಳಿಕೆ ಖಂಡಿತವಾಗಿಯೂ ಇದೆ. ಆದ್ರೆ ಒಂದಷ್ಟು ಸವಾಲುಗಳು ಇವೆ. ನಂಗೆ ಕೆಲವೇ ಕೆಲವು ಹೆಣ್ಣು ಮಕ್ಕಳನ್ನ ಇವತ್ತು ನೋಡುವಾಗ ಸ್ವಲ್ಪ ಖುಷಿ ಅನ್ಸುತ್ತೆ. ಆದ್ರೆ ಈ ಉದ್ದಿಮೆಯಲ್ಲಿ ಅಥವಾ ಉದ್ದಿಮೆಯನ್ನ ನಿರ್ಮಾಣ ಮಾಡೋದ್ರಲ್ಲಿ, ಎಂಟರ್ಪ್ರಿನರ್ಗಳಾಗೋದ್ರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆಗೆ ನಾವು ಹೆಚ್ಚಿನ ಗಮನ ಕೊಡಬೇಕಾಗಿದೆ ಅಂತ ನಂಗೆ ತುಂಬಾ ಅನ್ಸುತ್ತೆ. ಇನ್ಫ್ಯಾಕ್ಟ್ ನಂಗೆ ಬಹಳ ಬೇಸರ ಇದೆ, ಇವತ್ತು ಇಡೀ ಸ್ಪೀಕರ್ ಲಿಸ್ಟ್ ಅಲ್ಲಿ ಒಂದು ಹೆಣ್ಮಗಳಿಲ್ಲ. ನಾವು ತುಂಬಾ ಟ್ರೈ ಮಾಡಿದ್ವಿ ಸರ್, ನಮ್ ತಪ್ಪಿಲ್ಲ ಇದರಲ್ಲಿ, ನಾವು ತುಂಬಾ ಟ್ರೈ ಮಾಡಿದ್ವಿ. ಬಟ್ ನಮ್ಗೆ ಆ ಥರ ಈ ವೇದಿಕೆಯ ಮೇಲೆ ತಮ್ಮನ್ನು ತಾವು ತೆರೆದುಕೊಳ್ಳಬಲ್ಲಂತ, ತಮ್ಮ ಕಥೆಗಳನ್ನ ಹೇಳ್ಕೊಳ್ಳಬಲ್ಲಂತ ಹೆಣ್ಮಕ್ಳು ಸಿಗ್ಲಿಲ್ಲ. ಇಲ್ಲ ಅಂತ ನಾವು ಹೇಳಲ್ಲ, ಬಹುಶಃ ನಾವು ಫೇಲ್ಯೂರ್ ಆಗಿರ್ಬೋದು. ಬಟ್ ನಾನು ಇಲ್ಲಿ ಬಂದಿರುವಂಥವ್ರು ಎಲ್ಲರ ಸಹಕಾರ ಪಡ್ಕೊಂಡು ನೆಕ್ಸ್ಟ್ ಈವೆಂಟ್ ಮಾಡುವಾಗ ಒಂದ್ಸಲ ಹೆಣ್ಮಕ್ಳದೇ ಒಂದು ಈವೆಂಟ್ ಮಾಡಬೇಕು ಅಂತ ನಂಗೆ ಭಾಳ ಇದೆ. ಹಿಂದೆ ಒಂದು ಪ್ರಯತ್ನ ಮಾಡಿದ್ವಿ, ಬಟ್ ನೆಕ್ಸ್ಟ್ ಟೈಮ್ 100% ಆ ಥರದ್ದೊಂದು ಮಾಡಬೇಕು ಅಂತ ಇದೆ. ಇನ್ನೊಂದು ಎರಡಿದೆ, ಇನ್ನೊಂದಿದೆ ಏನಂತಂದ್ರೆ, ನಮ್ದು ಐಡಿಯಾಸ್ ಎಲ್ಲ ಕನ್ಸರ್ವೇಟಿವ್ ಐಡಿಯಾಸ್. ನನ್ನ ಹತ್ರ ಈಗಿರೋದು ಒಂದು 50,000 ರೂಪಾಯಿ, ಇಷ್ಟನ್ನು ಹೂಡಿ ಏನ್ ಮಾಡಬೇಕೋ ನೋಡೋದು, ಇದ್ರ ಆಚೆಗೆ ಯೋಚನೆ ಮಾಡೋದಿಲ್ಲ ಅಂತ. ಸೊ ಹೀಗಾಗಿ ಒಂದು ದೊಡ್ಡ ಆ ಕಲ್ಪನೆಗಳನ್ನ ಕಟ್ಟಿಕೊಳ್ಳೋದ್ರಲ್ಲೆಲ್ಲೋ ಸೋಲ್ತೀವಿ ಅಂತ ನನ್ಗೆ ಅನ್ಸುತ್ತೆ. ಇವತ್ತು ಬಂದಿರುವಂತ ಎಲ್ಲ ಗೆಸ್ಟ್ಗಳು ಅದನ್ನ ಅಡ್ರೆಸ್ ಮಾಡ್ತಾರೆ ಅಂತ ನನಗೊಂದು ವಿಶ್ವಾಸ ಇದೆ. ಆಮೇಲೆ ಮೂರನೇದು, ಹೊಸ ಚಾಲೆಂಜಸ್ಗಳಿಗೆ ನಾವ್ಯಾರು ಓಪನ್ ಆಗ್ತಿಲ್ಲ. ನಾವ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಏನೋ ನೋಡ್ತೀವಿ, ಇದನ್ನ ನಾನು ಮಾಡ್ಬೋದಾ ಅಂತ ಕಾಪಿ ಮಾಡ್ಲಿಕ್ಕೆ ಟ್ರೈ ಮಾಡೋದಿದೆಯಲ್ಲ, ಅಲ್ಲೇ ನಾವು ಅನೇಕ ಬಾರಿ ಫೇಲ್ಯೂರ್ ಆಗೋದು. ಕಾಪಿ ನಾವು ಮಾಡೋದಿದ್ರೆ ಒರಿಜಿನಲ್ ಈಗಾಗಲೇ ಎಸ್ಟಾಬ್ಲಿಷ್ ಆಗಿರೋನು ನಮಗಿಂತ ಆಲ್ರೆಡಿ ಮುಂದಕ್ಕೆ ಹೋಗಾಗಿದೆ, ಅವ್ನು 100 ಕಿಲೋಮೀಟರ್ ದಾಟಿ ಆಗಿದೆ. ನಾವು ಇಲ್ಲಿ ನಿಂತ್ಕೊಂಡು 100 ಕಿಲೋಮೀಟರ್ ಹೋಗಿದ್ದಾನಲ್ಲ, ನಾನು ಅದೇ ದಾರಿಯಲ್ಲಿ ಹೋಗ್ತೀನಿ ಅಂದ್ರೆ ಅವ್ನು ನಮಗಿಂತ 100 ಕಿಲೋಮೀಟರ್ ಮುಂದೆ ಹೋಗಿರ್ತಾನೆ. ನಾವು ಹೋಗೋದ್ರೊಳಗೆ 500 ಕಿಲೋಮೀಟರ್ ದಾಟಿ ಆಗಿರುತ್ತೆ. ಸೊ ನಾವು ಯಾವತ್ತೂ ಅವನನ್ನು ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ. ವೆರಿ ರೇರ್ ಪ್ರಸಂಗಗಳಲ್ಲಿ ಕಾಪಿ ಮಾಡಿದವರು ಮೂಲಕ್ಕಿಂತ ಬೆಳೆದು ನಿಲ್ಲೋದು ತುಂಬಾ ರೇರ್ ಪ್ರಸಂಗ. ಆಗದೇ ಇಲ್ಲ ಅಂತಿಲ್ಲ, ಆಗತ್ತೆ, ಬಟ್ ತುಂಬಾ ಕಡಿಮೆ ಬಾರಿ. ಹೀಗಾಗಿ ನಾವು ಯೋಚನೆ ಮಾಡುವಾಗ ಸ್ವಲ್ಪ ಇದರ ಕುರಿತಂತೆ ಗಮನ ಹರಿಸೋದು ಬಹಳ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇವತ್ತಿನ ದಿನಗಳಲ್ಲಿ ಅಗ್ರಿ ಸ್ಟಾರ್ಟ್ಅಪ್ಗಳಿಗೆ ತುಂಬಾ ಬೇಡಿಕೆ ಇದೆ. ತುಂಬಾ ಜನ ಇಲ್ಲಿ ಬಂದಿರೋದ್ರಿಂದ ನಾನೊಂದು ಬೇಸನ್ನು ಕ್ರಿಯೇಟ್ ಮಾಡ್ತಿದ್ದೀನಿ. ತುಂಬಾ ಜನ ಇವತ್ತು ಪ್ರಶಾಂತ್ ಪ್ರಕಾಶ್ ಸರ್ ಇವತ್ತು ಬೀದರ್ನಿಂದ ಇದ್ದಾರೆ, ಕಲಬುರಗಿಯಿಂದ ಇದ್ದಾರೆ, ಬಳ್ಳಾರಿಯಿಂದ ಇದ್ದಾರೆ, ಬೆಳಗಾವಿಯಿಂದ ಇದ್ದಾರೆ, ಇಡೀ ರಾಜ್ಯದಿಂದ.
100 ರೂಪಾಯಿ ಕೊಟ್ಟು 15 ದಿನದ ಮುಂಚೆಯೇ ರಿಜಿಸ್ಟರ್ ಆಗಿ ಬಂದವರಿದ್ದಾರಲ್ಲ, ಅಂದ್ರೆ ಆ ಆಸಕ್ತಿ, ಆ ತುಡಿತ ಇದೆ, ಅದು ಬಹಳ ವಿಶೇಷವಾದ್ದು ಅಂತ ನಾನು ಬಂದಿರೋರ್ಗೆಲ್ರಿಗೂ ಆ ಕಾರಣಕ್ಕೋಸ್ಕರ ಅಭಿನಂದಿಸ್ತೀನಿ. ಈ ತುಡಿತವೇ ಇಲ್ಲ ಅಂತಂದ್ರೆ ದೊಡ್ಡದನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಈ ತುಡಿತ ಡೆಫಿನೆಟ್ಲಿ ಸಂತೋಷ ಕೊಡುತ್ತೆ ಅಂತ ನನಗೆ ಯಾವಾಗಲೂ ಅನ್ಸೋದು ಏನು ಅಂತಂದ್ರೆ, ನಮ್ಮ ಕಾಲೇಜಿಗೆ ಹೋಗಿ ಮಕ್ಕಳ ಜೊತೆ ಮಾತಾಡುವಾಗ ಅವ್ರು ಹೇಳ್ತಾರೆ, ನಿನ್ನ ಗುರಿ ಏನು ಅಂತಂದ್ರೆ ನಾನೊಂದು ಕಂಪನಿ ಕಟ್ಟಬೇಕು ಅಂತ, ನಾನೊಂದು ಸ್ಟಾರ್ಟಪ್ ಮಾಡಬೇಕು ಅಂತ. ಖುಷಿಯಾಗುತ್ತೆ ನನಗೆ ಹಂಗೆ ಹೇಳುವಾಗ. ಆದ್ರೆ ಅವನನ್ನು ಸುಮ್ಮನೆ ಕೇಳ್ತೀನಿ, ನಿನ್ ಫೇಸ್ಬುಕ್ ಫ್ರೆಂಡ್ಸ್ ಯಾರ್ಯಾರು ಅಂತ. ಆ ಫೇಸ್ಬುಕ್ ಫ್ರೆಂಡಲ್ಲಿ ಒಬ್ಬರು ಸ್ಟಾರ್ಟಪ್ ಕಟ್ಟಿದವ್ರು ಇರಲ್ಲ. ಅವ್ನು ಸ್ಟಾರ್ಟಪ್ ಬಗ್ಗೆ ಯೋಚನೆ ಮಾಡಿರೋದಿಲ್ಲ, ಅವನ್ಗೆ ಆ ಕನಸುಗಳೇ ಇರೋದಿಲ್ಲ. ಅವ್ನು ಸುಮ್ಮನೆ ಅವ್ನು ಸ್ಟಾರ್ಟಪ್ ಕಟ್ಬಿಡ್ಬೇಕು ಅಂತ ಅನ್ಕೊಂಡ್ರೆ ಆಗೋದಿಲ್ಲ. ಅದರ ಕುರಿತು ಅಂತ ಆ ಡ್ರೀಮ್ ಇದೆಯಲ್ಲ, ಆ ಡ್ರೀಮ್ ಬಿಗ್ ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಎಲ್ಲಿವರೆಗೂ ಅದು ಆಗೋದಿಲ್ವೋ ಖಂಡಿತವಾಗಿಯೂ ನಮ್ಮ ಹತ್ರ ಆ ಥರದ್ದು ಏನೋ ಮಾಡ್ಲಿಕ್ಕೆ ಆಗೋದಿಲ್ಲ. ಬರೀ ಸ್ಟಾರ್ಟಪ್ಗೆ ಅಂತಲ್ಲ, ಯಾರಿಗಾದ್ರೂ ಸರಿ. Sachin Tendulkar god of cricket ಆಗಬೇಕು ಅಂತಂದ್ರೆ ಅವ್ನು ಪಟ್ಟಿರೋ ಕಷ್ಟ ಏನು ಅಂತ 800 ಪುಟಗಳ ಪುಸ್ತಕ ಇದೆ, ಓದಬೇಕು, ಗಾಬರಿ ಆಗತ್ತೆ. ಇತ್ತೀಚೆಗೆ ಒಂದು ಫೋಟೋ ವಿಡಿಯೋ ವೈರಲ್ ಆಯ್ತು, ನಂಗೆ ಗೊತ್ತಿಲ್ಲ ಎಷ್ಟು ಜನ ನೋಡಿದ್ರೋ ಇಲ್ವೋ. ಸಚಿನ್ ತೆಂಡೂಲ್ಕರ್ ವಿನೋದ್ ಕಾಂಬ್ಳಿಯನ್ನ ಭೇಟಿ ಮಾಡಿದ್ದ ವಿಡಿಯೋ. ಅನೇಕರು ಅನೇಕ ತರದ ಕಮೆಂಟ್ ಮಾಡಿದ್ರು, ವಿನೋದ್ ಕಾಂಬ್ಳಿ ಪಾಪ ಹೆಂಗಾಗ್ಬಿಟ್ಟ, ಇಬ್ರು ಜೊತೆಯಲ್ಲೇ ಇದ್ದವರು. ವಿನೋದ್ ಕಾಂಬ್ಳಿ ಹಂಗಾದ ಅಂತಂದ್ರೆ ವಿನೋದ್ ಕಾಂಬ್ಳಿದೇ ಪ್ರಾಬ್ಲಮ್. ಇನ್ಫ್ಯಾಕ್ಟ್ ಸಚಿನ್ ತೆಂಡೂಲ್ಕರ್ಗಿಂತ ಚೆನ್ನಾಗಿ ಆಡ್ತಿದ್ದ ವಿನೋದ್ ಕಾಂಬ್ಳಿ, ಆದ್ರೆ ಅವ್ನ ಡೈವರ್ಷನ್ ಹೆಂಗಿತ್ತು ಅಂತಂದ್ರೆ, ಸಚಿನ್ ತೆಂಡೂಲ್ಕರ್ ಫೋಕಸ್ಡ್ ಆಗಿ ಹೇಗೆ ಕೆಲಸ ಮಾಡಿದ್ರು ಅಂತಂದ್ರೆ, ಅವರಿಗಿಂತ ಒಂದು ಬೆಸ್ಟ್ ಐಡಿಯಾಲಜಿ ನಮಗೆ ಐಡಿಯಲ್ ಆಗಿ ಮತ್ತೊಬ್ಬರು ಸಿಗೋದು ಕಷ್ಟ ಅಂತ ನನ್ಗೆ ಯಾವಾಗ್ಲೂ ಅನ್ಸುತ್ತೆ. ಆಮೇಲೆ ಇನ್ನೊಂದಿದೆ, ಬೆಳಿಬೇಕು ಅನ್ನೋ ಧಾವಂತದಲ್ಲಿ ನಮ್ಮ ಎಥಿಕಲ್ ಪಾತನ್ನ ಬಿಡುವಂತಿಲ್ಲ. ಇದು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಎತ್ತರಕ್ಕೆ ಬೆಳಿಬೇಕು. ನೀವೆಲ್ಲರೂ ಎಲ್ಲಿರ್ಬೇಕು ಅಂತಂದ್ರೆ ನಂದೊಂದೇ ಒಂದು ಕನಸು, ನಂಗೆ ಗೊತ್ತಿಲ್ಲ ಅದನ್ನ ಎಷ್ಟು ಜನ ಇಲ್ಲಿ ಬಂದಿರೋರು ನನಸು ಮಾಡ್ತಾರೋ ಅಂತ. ನೀವಲ್ಲಿ ನೋಡಿದ್ರೆ fifth pillar ಎಲ್ಲೆಲ್ಲಿ ಮಾಡಿದೀವಿ ಅಂತ ಫೋಟೋಸ್ ಹಾಕಿದ್ದೀವಿ ನಾವು. ಎಲ್ಲ ಫಿಫ್ತ್ ಪಿಲ್ಲರ್ಗಳ ಒಂದೊಂದು ಇದನ್ನು ತಗೊಂಡಿದ್ದೀವಿ. ಅದರಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣ ಬಂದಿದ್ದಾರೆ, ರಿಷಬ್ ಶೆಟ್ಟಿ ಬಂದಿದ್ದಾರೆ ನಮ್ಮ ಜೊತೆ, ನಮ್ಮ ಜೊತೆ ಕನ್ನಡಪ್ರಭದ ಎಡಿಟರ್ ಇದ್ದಾರೆ, ನಮ್ಮ ಜೊತೆ ಸಂಗೀತ ಮೊಬೈಲ್ಸ್ನವರು ಇದ್ದಾರೆ, ನಮ್ಮ ಜೊತೆ ಮಯ್ಯ ಅವ್ರು ಬಂದ್ರು, ಎಲ್ಲರೂ ಬಂದೋದ್ರು, ಎಲ್ಲರೂ ಇದನ್ನ ಅಡ್ರೆಸ್ ಮಾಡಿದ್ರು. ಒಂದು ಫ್ರೇಮ್ ಮಾತ್ರ ಖಾಲಿ ಇಟ್ಟಿದ್ದೀವಿ. ಯಾಕೆ ಗೊತ್ತಾ? ಯಾವತ್ತೋ ಒಂದಿನ ನಿಮ್ಮ ಫೋಟೋ ಅಲ್ಲಿ ಬರಬೇಕು ಅನ್ನುವಂಥ ಕನಸಿನಿಂದ ಆ ಫ್ರೇಮ್ ಖಾಲಿ ಇಟ್ಟಿದ್ದೀವಿ. I keep it open. ಯಾರೋ ಒಂದಿನ ಮೇ ಬಿ ಇನ್ನೊಂದು 5 ವರ್ಷವೋ 10 ವರ್ಷದ ನಂತರವೋ ನೀವು ಬಂದು ಹೇಳ್ಬೋದು ನನಗೆ, ಸರ್ ನನ್ನ ಫೋಟೋ ಅಲ್ಲಿ ಹಾಕ್ಬೋದು ಸರ್, ಆ ಫ್ರೇಮನ್ನು ಹಾಗೆ ಓಪನ್ ಇಟ್ಟಿದ್ರಲ್ಲ ನನ್ನ ಫೋಟೋ ಹಾಕಿ ಅಂತ ನೀವು ಹೇಳಿದ್ರೆ, I was inspired by fifth pillar, ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತ ಹೇಳಿದ್ರೆ ಆ ಫ್ರೇಮ್ ತುಂಬಿಸ್ತೀವಿ. Will be waiting for it. ಆಮೇಲೆ ಎಥಿಕಲ್ ಪಾತ್ ಹೇಗಿರಬೇಕು ಅನ್ನೋದನ್ನ ನಾನು ಯಾವಾಗಲೂ ನನ್ನ ಧರ್ಮ ಚಿಂತನೆಯಿಂದ ತೆಗೆದುಕೊಂಡಿರೋದು ಅಂತ. ಈ ಹಿಂದೆ ಇದೆಯಲ್ಲ, ಇದು ಸುಮ್ಮನೆ ಅಲಂಕಾರಕ್ಕೆ ಹಾಕಿರೋದಲ್ಲ. ಇದೇನು ಹೇಳುತ್ತೆ ಅಂತಂದ್ರೆ, ನನ್ನ ಶಾಸ್ತ್ರ ಗ್ರಂಥಗಳು ನಮ್ಗೆ ಹೇಳಿವೆ, 4 ಪುರುಷಾರ್ಥಗಳಿವೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದರ ಸೆಂಟರ್ ಪಾರ್ಟ್ ಧರ್ಮ, ಧರ್ಮದ ಚಕ್ರ ಇದೆ. ಅದರ ಧರ್ಮದ ಚಕ್ರದ ಕೆಳಗೆ ಒಂದು ಕಾಯಿನ್ ಇದೆ, ದೊಡ್ಡ ಕಾಯಿನ್ ಇದೆ, ಅದು ಅರ್ಥವನ್ನು ಸೂಚಿಸುತ್ತೆ. ಧರ್ಮ ಬೇಸಾಗಿರಬೇಕು, ಅದರ ಮೇಲೆ ಅರ್ಥವನ್ನು ಗಳಿಸಬೇಕು. ಅರ್ಥವನ್ನು ಗಳಿಸಿಕೊಂಡ ನಂತರ ಕಾಮನೆಗಳನ್ನು ಪೂರೈಸಿಕೊಳ್ಬೇಕು. ಅದು ಶ್ಯಾಕಲ್ಗಳ ತರದಲ್ಲಿದೆ. ಆದರೆ ಫೈನಲಿ ನಮ್ ಗುರಿ ಏನಾಗ್ಬೇಕು ಗೊತ್ತಾ? ಈ ಶ್ಯಾಕಲ್ನೆಲ್ಲ ಬ್ರೇಕ್ ಮಾಡಿ ಮೋಕ್ಷವನ್ನ ಪಡಿಬೇಕು ಅನ್ನೋದೇ ನಮ್ಮ ಸಮಾಜ ನಮ್ಗೆ ಹೇಳ್ಕೊಟ್ಟಿರೋದು. ನಮ್ಮ ಸಮಾಜ ಮೋಕ್ಷವನ್ನ ಪಡಿಬೇಕು ಅಂತ ಹೇಳಿದಾಗ ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ಬಹಳ ಜನ ನಮ್ಗೇನ್ ಹೇಳ್ತಾರೆ ಅಂತಂದ್ರೆ, ಭಾರತೀಯ ಸಮಾಜ ಕಾಡ್ನಲ್ಲಿದ್ದುಕೊಂಡು ತಪಸ್ ಮಾಡ್ತಿದ್ದವರ ಸಮಾಜ, ಅವರಿಗೆ ಅರ್ಥದ ಪರಿಕಲ್ಪನೆ ಇರಲಿಲ್ಲ ಅಂತ. ಆದ್ರೆ ಜಗತ್ತಿಗೆ ಶ್ರೇಷ್ಠ ಅರ್ಥವ್ಯವಸ್ಥೆಯ ಪರಿಕಲ್ಪನೆಯನ್ನು ಕೊಟ್ಟಂತ ನಾಡು ಭಾರತ ಅಂತ ನಾವು ಯಾವತ್ತೂ ಮರೆಯುವಂತಿಲ್ಲ. Be proud of it. ಅಂದ್ರೆ ನಾವು ದುಡ್ಡಿನ ಬಗ್ಗೆ ಯೋಚನೆ ಮಾಡಿದ್ದೀವಿ, ಆದ್ರೆ ಅದಕ್ಕೆ ಕೊಡಬೇಕಾಗಿರುವಂತ ಮೌಲ್ಯ ಎಷ್ಟಿದೆ ಅಂತ ನಾವು ಅಂದಾಜಿಟ್ಕೊಂಡೆ ಉಳಿದಿದ್ದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಹೀಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇದನ್ನ ನೆನಪಲ್ಲಿಟ್ಕೊಂಡು ಅರ್ಥ ಗಳಿಕೆಯ ಕುರಿತಂತೆ ನಾವು ಒಂದು ಚೂರು ಔದಾಸೀನ್ಯ ತೋರದಂತೆ ಈ ರಾಷ್ಟ್ರಕ್ಕೆ ಬೇಕಾಗಿರುವಂತ ಅಸೆಟ್ ಬಿಲ್ಡ್ ಮಾಡುವಂತ ಪ್ರಯತ್ನದಲ್ಲಿ ನಾವೆಲ್ಲರೂ ನಿರತರಾಗಬೇಕು ಅನ್ನೋದು ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ಉದ್ದೇಶ. ಇವತ್ತು ನಾವು ಗೆಸ್ಟ್ಗಳಿಗೆ ಗಿಫ್ಟ್ ಕೊಡ್ತಿದ್ದೀವಿ. ಯೂಶುವಲ್ ಆಗಿ ಗಿಫ್ಟ್ ಕೊಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಾರಲ್ಲ, ಏನ್ ಗಿಫ್ಟ್ ಕೊಡಬೇಕು, ಏನ್ ತರಬೇಕು ಅಂತ. ಬಟ್ ನಾವೇನ್ ಗಿಫ್ಟ್ ಮಾಡ್ತಿದೀವಿ ಗೊತ್ತಾ? ಯಾರ್ಯಾರು fifth pillar ಇಂದ ಇನ್ಸ್ಪೈರ್ಗೊಂಡು ತಮ್ಮ ತಮ್ಮ ಕಂಪನಿನ ಶುರು ಮಾಡಿದ್ದಾರೋ ಅವರೇ ಒಂದೊಂದು ಸಣ್ಣ ಸೊವೆನಿಯರ್ ಮಾಡಿಕೊಟ್ಟಿದ್ದಾರೆ, ಮತ್ತೊಂದು ಗಿಫ್ಟ್ ಕೂಪನ್ ಸುಮ್ಮನೆ ಇಟ್ಟಿದ್ದಾರೆ ಗೆಸ್ಟ್ಗಳಿಗೆ. ಗಿಫ್ಟ್ ಕೂಪನ್ ಏನು ಅಂತಂದ್ರೆ, ನೀವೇನಾದ್ರೂ ಅಪ್ಪಿತಪ್ಪಿ ನಮ್ಮ ಅಂಗಡಿಗೆ ಬಂದ್ರೆ ನಿಮ್ಗೆ ಇಷ್ಟು ಡಿಸ್ಕೌಂಟ್ ಕೊಡ್ತೀವಿ ನಾವು ಅಂತ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಅಷ್ಟೇ. ಅಂದ್ರೆ ಯಾಕಿದು ಅಂತಂದ್ರೆ, ಸಣ್ಣ ಸಣ್ಣ ಕಂಪನಿಗಳು ಕೂಡ ಸಣ್ಣದೊಂದು ಇಂಪ್ಯಾಕ್ಟ್ ಅನ್ನು ಮಾಡಬಲ್ಲಂಥದ್ದು ಅನ್ನೋದಕ್ಕೆ ಒಂದು ಪುಟ್ಟ ಪ್ರಯತ್ನವನ್ನ ನಾವು ಅವುಗಳ ಮೂಲಕ ಮಾಡಿಸ್ತಾ ಇದ್ದೀವಿ. ಒಟ್ನಲ್ಲಿ fifth pillar ಇವತ್ತು ಯಾರ್ಯಾರು ಬಂದಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಇದೊಂದು ಪ್ರೇರಣೆಯ ಸಂಗತಿ ಆಯಿತು. ಇಲ್ಲಿಂದ ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ಗೆಲ್ರಿಗೂ ಪ್ರೇರಣೆ ಸಿಕ್ತು ಅಂತಂದ್ರೆ ನಮ್ಮ ಪ್ರಯತ್ನ ಸಾರ್ಥಕ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಭಾವಿಸ್ತಾ ಬಂದವ್ರಿಗೆಲ್ರಿಗೂ ಅತ್ಯಂತ ಪ್ರೀತಿಯಿಂದ welcome ಮಾಡ್ತಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಗೆಸ್ಟ್ಗಳು ಮಾತನಾಡ್ತಾರೆ. ಹೆಚ್ಚು ಕಡಿಮೆ 12-13 ಸ್ಪೀಕರ್ಸ್ ಇವತ್ತು ಮಾತನಾಡ್ತಾರೆ. ಅದರಲ್ಲಿ ಒಂದು 5 ಜನ ಸ್ಪೀಕರ್ಸ್ ಒಂದು ಪ್ಯಾನಲ್ ಅಲ್ಲಿ ಕೂತ್ಕೋತೀವಿ ನಾವು. ಆ 5 ಜನ ಸ್ಪೀಕರ್ಸ್ ಯಾರು, ಏನ್ ಟಾಪಿಕ್ ಗೊತ್ತಾ? ಟ್ರೆಡಿಷನ್ ಅಂಡ್ ಇನೋವೇಷನ್ ಅಂತ. ಇನೋವೇಷನ್ ಅಲ್ಲಿ ಸಗಣಿಯಿಂದ ಪೇಂಟ್ ಮಾಡಿದಂಥವರಿದ್ದಾರೆ. ಇನೋವೇಷನ್ ಅಲ್ಲಿ ತಾವು ರಾಮಾಯಣ ಮಹಾಭಾರತಗಳಿಂದ ಪ್ರೇರಣೆ ತೆಗೆದುಕೊಂಡು ಇವತ್ತಿನ ಗೇಮಿಂಗ್ ದುನಿಯಾಕ್ಕೆ ಲಗ್ಗೆ ಹಾಕಿ ಅವರು ನಮ್ಮ ಮಕ್ಕಳಿಗೆ ಆಡ್ಲಿಕ್ಕೆ ಒಂದು ಹೊಸ ವೈಬ್ರೆಂಟ್ ಆಗಿರುವಂತ ದುನಿಯಾ ಕ್ರಿಯೇಟ್ ಮಾಡ್ತಿದ್ದಾರೆ. ಟ್ರೆಡಿಷನಲ್ ಏನಿದೆ ಅಂತಂದ್ರೆ, ನಾವು ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ನಾನು ಈ ಹಿಂದೆ ಒಂದ್ಸಲ ಓದುವಾಗ ಅದೇ ನನಗೆ ಪ್ರೇರಣೆ. ಭಾರತದಲ್ಲಿ ಈ ಸ್ಪಿರಿಚುವಲ್ ಮಾರ್ಕೆಟ್ ಅಂತಂದ್ರೆ ನಾವು ಪೂಜೆ ಮಾಡೋದು, ನಾವು ಮೂರ್ತಿಗಳನ್ನ ಮಾಡೋದು, ಸ್ಪಿರಿಚುವಲ್ ಟೂರಿಸಂ ಇವೆಲ್ಲ ಸೇರಿದ್ರೆ $30 ಬಿಲಿಯನ್ ಅಂತೆ. ಸ್ಪಿರಿಚುವಲ್ ಮಾರ್ಕೆಟ್ ಅಷ್ಟು ಹ್ಯೂಜ್ ಆಗಿದೆ. $30 ಬಿಲಿಯನ್ ಮಾರ್ಕೆಟ್ ಅದು. ನಾವ್ಯಾರು ಇನ್ನೂ ಸರಿಯಾಗಿ ಟ್ಯಾಪ್ ಮಾಡಲಿಲ್ಲ. ಅದಕ್ಕೊಂದು ಬೇಕಾಗಿರುವಂಥ ಟೆಕ್ನಾಲಜಿಕಲ್ ಬೇಸನ್ನ ಇನ್ನೂ ನಿರ್ಮಾಣ ಮಾಡ್ಕೊಡ್ಲಿಕ್ಕಾಗ್ಲಿಲ್ಲ. ಸಣ್ಣ ಪುಟ್ಟ ಕಂಪನಿಗಳು ಯಾರ್ಯಾರು ಶುರುವಾದ್ರೋ ಅವ್ರಾಗ್ಲೇ ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ರು. ಎಷ್ಟು ದೊಡ್ಡ ಮಾರ್ಕೆಟ್ ಇದೆ. ಅದಕ್ಕೆ ನಾವಿವತ್ತು ಒಬ್ಬ ಪುರೋಹಿತರನ್ನ ಕರೆಸ್ತಾ ಇದ್ದೀವಿ, ಒಬ್ರು ಸ್ಕಲ್ಪ್ಟರ್ ಬರ್ತಿದ್ದಾರೆ. ಯೂಶುವಲ್ ಆಗಿ ಅವ್ರನ್ನ ಬಿಸ್ನೆಸ್ ಅಂತ ಯಾರು ಅನ್ಕೊಳ್ಳೋದೇ ಇಲ್ಲ. ಪುರೋಹಿತರು ಅಂದ್ರೆ ಬೇರೆ ತರನೇ ನೋಡ್ತೀವಿ. ಎಲ್ಲಿವರೆಗೂ ಅಂತಂದ್ರೆ ಪುರೋಹಿತರು ಇದ್ರೆ ಹೆಣ್ಣು ಕೊಡಲ್ಲ ಅಂತೀವಿ. ಬಟ್ ಪುರೋಹಿತರು ಅನೇಕ ಬಾರಿ ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಚೆನ್ನಾಗಿ ದುಡಿತಿರ್ತಾರೆ.
ಈ ಸ್ಟಿಗ್ಮಾ ಇದೆಯಲ್ಲ, ನಾವು ಯೋಚನೆ ಮಾಡಿದ್ರೆ ಒಂದು ದೊಡ್ಡ ಮಾರ್ಕೆಟ್ ಅಲ್ಲಿದೆ ಅಂತ. ನಾನು ಸ್ಪಿರಿಚುವಲ್ ದಿಕ್ಕಲ್ಲಿ ಮಾತಾಡುವಾಗ ಬೇರೆ, ಬಟ್ ಇವತ್ತು ಮಾರ್ಕೆಟ್ ದಿಕ್ಕಲ್ಲೇ ಯೋಚನೆ ಮಾಡೋದಾದ್ರೆ ತುಂಬಾ ದೊಡ್ಡ ಮಾರ್ಕೆಟ್ ಅಲ್ಲಿದೆ. ನಾವು ಎಷ್ಟು ಉದ್ಯೋಗಗಳನ್ನು ಸೃಷ್ಟಿಸ್ಬೋದು ಅಲ್ಲಿ, ಸ್ಪಿರಿಚುವಲ್ ಟೂರಿಸಮ್ ಅಲ್ಲಿ ಎಷ್ಟು ಉದ್ಯೋಗಗಳನ್ನು ಸೃಷ್ಟಿಸ್ಬೋದು, ತುಂಬಾ ಕೆಲಸ ಮಾಡ್ಲಿಕ್ಕಿದೆ ಅನ್ನೋದನ್ನ ಆ ಒಂದು ಇದರಲ್ಲೂ ಕೂಡ ನಾವು ತೋರಿಸ್ಲಿಕ್ಕಿದ್ದೀವಿ. ಸೊ ಇವತ್ತು ಇಡೀ ದಿನ ನೀವು ನಮ್ಮ ಜೊತೆ ಇರಿ, ನಿಮ್ಗೆ ಸಾಕಷ್ಟು ಚರ್ಚೆಗಳಾಗ್ತವೆ. IDFC ಅವರು ಇಡೀ ಕಾರ್ಯಕ್ರಮದಲ್ಲಿ ಅಸೋಸಿಯೇಟ್ ಆಗಿದ್ದಾರೆ. ಅವರು ಬ್ಯಾಂಕಿನಿಂದ ಲೋನ್ಸ್ ಹೆಂಗ್ ಸಿಗತ್ತೆ, ಹೇಗೆ ತಗೋಬಹುದು ಅನ್ನೋದ್ರ ಕುರಿತಂತೆ ಒಂದು ಹಿಂಟನ್ನ ಮಧ್ಯಾಹ್ನದ ಅವಧಿಯಲ್ಲಿ ನಿಮ್ಗೆ ಕೊಡ್ಲಿಕ್ಕಿದ್ದಾರೆ. ಆನಂತರ ನಮ್ಮದೇ ಒಂದು yuva ಲ್ಯಾಬ್ಸ್ ಅಂತಿದೆ. yuva ಲ್ಯಾಬ್ಸ್ಗೆ ಪ್ರಶಾಂತ್ ಸರ್ ಕೂಡ ಬಂದಿದ್ರು. ಅಲ್ಲಿ ಪಿಚ್ ಮಾಡ್ತಾರೆ, ಜನ ಬಂದು ಹೇಳ್ತಾರೆ ತಮ್ಮದು ಐಡಿಯಾಸ್ ಹೆಂಗಿದೆ ಏನಿದೆ ಅಂತ. ಅವ್ರಿಗೆ ನಾವು ಇನ್ಕ್ಯುಬೇಟ್ ಮಾಡ್ತೀವಿ. ಆ ಥರದೊಂದು ಪುಟ್ಟ ಪ್ರಯತ್ನವೂ ಇದೆ. ಎಲ್ಲವನ್ನೂ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕಿದ್ದೀವಿ. ಇಡೀ ದಿನ ನಾವು, ನೀವು ಮತ್ತು ಬಿಸ್ನೆಸ್ ದೇಶಕ್ಕೋಸ್ಕರ.